ಹಾಯ್ ಸ್ನೇಹಿತರೆ, welcome to my channel. Makara Sankranti ಹಬ್ಬದ ಶುಭಾಶಯಗಳು. ನಾನು ಹೀಗೆ ಮಕರ ಸಂಕ್ರಾಂತಿಗೆ ಎಳ್ಳು ಬೆಲ್ಲ ಮಿಕ್ಸ್ ಮಾಡುತ್ತಾರಲ್ಲ, ಅದನ್ನು ಹೇಗೆ ಮಾಡುತ್ತಾರೆ ಎಂದು ತಿಳಿಸಿಕೊಡುತ್ತೇನೆ. ಕೆಲವರಿಗೆ ಇದರ ಬಗ್ಗೆ ಮಾಹಿತಿ ಇರುವುದಿಲ್ಲ. ಹಾಗಾಗಿ ನಾನು ಇದನ್ನು ನಿಮಗೆ ಇವತ್ತು ಹೇಗೆ ಮಿಕ್ಸ್ ಮಾಡಬೇಕೆಂಬುದನ್ನು ತೋರಿಸಿಕೊಡುತ್ತೇನೆ. ಯಾವ ಯಾವ ಸಾಮಾನು ಅದಕ್ಕೆ ಹಾಕೊಳ್ಳಿ ಹಾಕಿಕೊಳ್ಳಬೇಕು ಎಂಬುದನ್ನು ತಿಳಿಸಿಕೊಡುತ್ತೇನೆ ಫ್ರೆಂಡ್ಸ್. ನಾನು ಈಗ ಒಂದೊಂದಾಗಿ ನಿಮಗೆ ತೋರಿಸಿಕೊಡುತ್ತೇನೆ. ಇದಕ್ಕೆ ಬೇಕಾಗುವ ಸಾಮಗ್ರಿಗಳು: ಫಸ್ಟ್ ಒಣಕೊಬ್ಬರಿ ಮತ್ತು ಪುಟ್ಟ ಪುಟಾಣಿ, ಕಡಲೆಪಪ್ಪು ಅಂತ ಹೇಳುತ್ತಾರೆ. ಎಲ್ಲವನ್ನು ನೀವು ಎರಡೆರಡು ನಿಮಿಷ ಹುರಿದುಕೊಳ್ಳಬೇಕು. ಹಸಿಯಾಗಿದ್ದರೆ ತಿನ್ನುವಾಗ ಹೊಟ್ಟೆ ನೋವು ಬಂದರೆ ಕಷ್ಟ. ಹಾಗಾಗಿ ಇದೆರಡನ್ನು ಸಮ ಸಮ ಪಾಲು ತೆಗೆದುಕೊಳ್ಳಿ. ಪುಟಾಣಿ ಮತ್ತು ಕಡಲೆಪಪ್ಪು ಎರಡಾಗಿದೆ ಇದರಲ್ಲಿ. ಒಂದು ನೆಲಗಡಲೆ ಕಡಲೆ ಬೀಜ, ಇದು ಸಹ ಮುಕ್ಕಾಲು ಬೌಲು, ನಿಮಗೆ ಎಷ್ಟು ಬೇಕೋ ಅಷ್ಟು ನೋಡಿ, ಫುಲ್ಲು ಹಾಕಿಕೊಳ್ಳಿ. ಮತ್ತು ಬೆಲ್ಲ, ಸಂಕ್ರಾಂತಿಗೆ ಎಳ್ಳು ಬೆಲ್ಲ ತಿನ್ನಬೇಕು ಹೇಳುತ್ತಾರೆ. ಹಾಗಾಗಿ ಇದು ತುಂಬ ವಿಶೇಷವಾದ ಹಬ್ಬ. ಹಾಗಾಗಿ ಇದನ್ನು ತೋರಿಸಿಕೊಡುತ್ತಿದ್ದೇನೆ ಇವತ್ತು. ಬೆಲ್ಲ ಕಟ್ ಮಾಡಿ ಹಾಕಿಕೊಳ್ಳಬೇಕು, ಪುಡಿ ಹಾಕಿಕೊಳ್ಳಬೇಡಿ. ಹೀಗೆ ಚೂರಿಯಲ್ಲಿ ಕಟ್ ಮಾಡಿಕೊಳ್ಳಿ, ಶೇಪಾಗಿ ಕಟ್ ಮಾಡಿಕೊಳ್ಳಿ ನೋಡಿ. ಮತ್ತು ಬಿಳಿ ಎಳ್ಳೇ ಆಗಬೇಕು ಇದಕ್ಕೆ. ಬಿಳಿ ಎಳ್ಳನ್ನು ಹುರಿದು ಹಾಕಿಕೊಳ್ಳಿ. ಇದು ಸಣ್ಣ ಬಟ್ಟಲಲ್ಲಿ ಒಂದು ಬೌಲು ನೋಡಿ, ಹೀಗೆ ಹಾಕಿಕೊಳ್ಳಿ. ಈಗ ಐದು ಮಿಕ್ಸ್ ಆಯಿತು ಇದಕ್ಕೆ. ಬೆಲ್ಲ, ಎಳ್ಳು, ನೆಲಗಡಲೆ, ಕಡಲೆಪಪ್ಪು, ಒಣಕೊಬ್ಬರಿ. ಒಣಕೊಬ್ಬರಿಯೇ ಆಗಬೇಕು, ಹಸಿ ಕೊಬ್ಬರಿ ಆಗುವುದಿಲ್ಲ. ಮತ್ತು ಇನ್ನೂ ಎರಡು ಸ ಸಾಮಗ್ರಿ ಇದೆ ಫ್ರೆಂಡ್ಸ್. ಒಂದು ಸಣ್ಣದು ಕಬ್ಬಿನ ತುಂಡು, ನನ್ನ ಹತ್ರ ಇಲ್ಲ ಕಬ್ಬಿನ ತುಂಡು ಇಷ್ಟುದ್ದ ಕೊಡುವವರಿಗೆ, ಎಳ್ಳು ಬೀರುವವರಿಗೆ ಇದು ಮುಖ್ಯವಾಗಿ ಇರಬೇಕು. ಕಬ್ಬಿನ ತುಂಡು ಒಂದು, ಮತ್ತು ಒಂದು ಬತ್ತಾಸು ಅಂತ ಸಿಗುತ್ತದೆ, ಬಿಳಿ ಬತ್ತಾಸು ಅಂತ ಬೆಂಗ್ ಬೆಂಗಳೂರು ಸೈಡ್ ಭಾರಿ ಫೇಮಸ್ ಸಿಗುತ್ತದೆ. ಇಲ್ಲಿ ಸಹ ಪರ್ಷೆಯಲ್ಲಿ ಜಾತ್ರೆಯಲ್ಲೆಲ್ಲ ಬರುತ್ತೆ ಅದು. ಅದು ಒಂದು ಇಡಬೇಕು. ಒಂದು ಬಿಳಿಯಾದರೂ ಪರವಾಗಿಲ್ಲ, ಯಾವ ಕಲರಾದರೂ ಪರವಾಗಿಲ್ಲ. ಯಾವುದೇ ಇಲ್ಲದಿದ್ದರೆ ಇಷ್ಟನ್ನು ಎಳ್ಳು ಬೀರುವುದಿದು. ಬೆಂಗಳೂರಿನಲ್ಲಿ ಚಿಕ್ಕ ಮಕ್ಕಳು, ಹುಡುಗಿಯರು ಮನೆ ಮನೆಗೆ ಹೋಗಿ ಎಳ್ಳು ಬೀರುತ್ತಾರೆ. ರೇಷ್ಮೆ ಲಂಗ ಹಾಕಿಕೊಂಡು ನೋಡಲು ತುಂಬ ಖುಷಿಯಾಗುತ್ತದೆ. ಎಲ್ಲರ ಮನೆಗೂ ಹೋಗಿ, ಅಕ್ಕಪಕ್ಕದ ಮನೆಯವರಿಗೆ ಹೋಗಿ ಎಳ್ಳು ಬೀರಿ ಬರುತ್ತಾರೆ. ಇದು ತುಂಬ ವಿಶೇಷ ಫ್ರೆಂಡ್ಸ್. ಇದನ್ನು ನೀವು ಕೆಲವರು ಅಂಗಡಿಯಿಂದ ತಂದು ಮನೆಯಲ್ಲಿ ದೇವರಿಗೆ ಸಮರ್ಪಣೆ ಮಾಡುತ್ತಾರೆ, ಯಾಕೆಂದರೆ ಅವರಿಗೆ ಮಾಡಲು ಗೊತ್ತಿರುವುದಿಲ್ಲ. ಹಾಗಾಗಿ ನಾನು ಇದನ್ನು ಇವತ್ತು ನಿಮಗೆ ತೋರಿಸಿಕೊಟ್ಟಿದ್ದೇನೆ. ಇದು ನನ್ನ ವಿಡಿಯೋವನ್ನು ನೋಡುವ ಎಲ್ಲ ಫ್ರೆಂಡ್ಸ್ಗಳಿಗೆ ಡೆಲಿಕೇಟ್ ಮಾಡುತ್ತಿದ್ದೇನೆ. ಇನ್ನು ನೀವು ಶೇರ್ ಮಾಡಿದ ವೀಕ್ಷಕರಿಗೂ ಸಹ ಇದನ್ನು ಡೆಲಿಕೇಟ್ ಮಾಡುತ್ತೇನೆ. ಇದನ್ನು ಎಲ್ಲರಿಗೂ ಶೇರ್ ಮಾಡಿ ಫ್ರೆಂಡ್ಸ್. ಇದು ನನ್ನ ಸಂಕ್ರಾಂತಿಯ ನಿಮಗೆ ಅರ್ಪಿಸುತ್ತಿದ್ದೇನೆ. ಸಂಕ್ರಾಂತಿಗೆ ನಾನು ಇಲ್ಲಿಂದನೇ ನಿಮಗೆ ಎಳ್ಳು ಬೆಲ್ಲ ಬೀರುತ್ತಿದ್ದೇನೆ ಫ್ರೆಂಡ್ಸ್. ಹೀಗೆ ನೋಡಿ, ಎಲ್ಲ ಮಿಕ್ಸ್ ಆಗಬೇಕು. ಈಗ ರೆಡಿ ಆಯ್ತಿದು. ಇಷ್ಟೇ. ಬೆಲ್ಲವನ್ನು ಬಿಟ್ಟು ಬಾಕಿ ಎಲ್ಲವನ್ನೂ ಹುರಿದುಕೊಳ್ಳಿ. ತುಂಬ ಅಲ್ಲ, ಒಂದು ಎರಡು ನಿಮಿಷ ಅಷ್ಟೇ. ಬೆಲ್ಲ ಹುರಿಯಬಾರದು. ನೋಡಿ, ಈಗ ರೆಡಿ ಆಯಿತು. ಈ ವಿಡಿಯೋ ನಿಮಗೆ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಫ್ರೆಂಡ್ಸ್. ಇನ್ನೊಂದು ವಿಡಿಯೋದಲ್ಲಿ ಸಿಗುತ್ತೇನೆ. ಸಂಕ್ರಾಂತಿಯ ಶುಭಾಶಯ ಎಲ್ಲರಿಗೂ. ಬಾಯ್.